ಪರಮಾತ್ಮ ಎಲ್ಲ ಒಳ್ಳೇದು ಮಾಡಂತ ಹರ್ಸಪ್ಪ. ಹ್ಮ್ ಏನವ ದೇವ್ರ ಮುಂದೆ ದೀಪ ಹಚ್ಚಿದೇನವ ಪದ್ಮ? ಹ್ಞೂ ಬಾಬೆ ಅಕ್ಕ, ಹಚ್ಚಿದ್ ನೋಡು, ಹಚ್ಚಿನ ಕುಂತೆ. ಹ್ಞೂ ಆ ಚಾ ಮಾಡಿ ನೋಡು, ಚಾ ಕುಡಿತೇನ? ಒಲ್ ಬಿಡವ, ಯಾ ಚಾ ಕುಡಿಬೇಕು. ಯಾಕೆ ಬೇಕಾ, ಏನಾತ ಅಷ್ಟೇ ಬೇಸರ ಮಾಡ್ಕೊಂಡು? ಏನು ಹೇಳ್ಬೇಕವ, ಮಕ್ಕಳು ಎರಡು ಗಂಡು ಮಕ್ಕಳನ್ನ ಹಡ್ದೀನಿ. ಏನು ಬಯಸಿ ಬಯಸಿ ಗಂಡ ಬೇಕಂತಂದು ಕೊನೆಗಾಲದಾಗ ಒಂದು ತುತ್ತು ಕೂಳು ಮಾಡಿ ಹಾಕ್ತಾರ ಅಂತಂದು ನಾನು ಅನ್ಕೊಂಡು ಹಡ್ದ್ನ್ಯವ. ಏನು ಏನು ಬಂತ ಹೇಳಿ ಭಾಗ್ಯ. ಹ್ಞೂ ಉಪಯೋಗಿಲ್ಲ. ಜಾತ್ರೆಗೆ ಬರ್ತೀನಿ ಅಂದಾರ. ಯವ್ವ ನಾವು ಭಾಳ ದಿನ ಇರೋದಿಲ್ಲ ನೋಡು, ನಮಗಂಕರ ಆಗೋದಿಲ್ಲ, ನಮ್ಮ ಡ್ಯೂಟಿ ಇರ್ತಾವು ಅಂತಂದು ಅಂತಾರವ. ಅದು ಏನು ಡ್ಯೂಟಿನ ಏನು ಬೂಟಿನ ನಮಗೇನು ಗೊತ್ತವ? ನಾವು ಹಳ್ಳಿ ಮಂದಿ ಒಕ್ಕಲ್ತನ ಮಾಡಿರಾರ, ನಮಗೆ ಇಂಥವೆಲ್ಲ ಗೊತ್ತಿಲ್ಲವ. ಡಂಬಾಚಾರದ ಬದುಕು ನಾವು ಕಂಡಿಲ್ಲ. ಇಂತ್ಯಾರು ಬೇಡ ಬೇಡ ಅಂದ್ರೂ ಪ್ಯಾಟ್ಯಾರ್ನ ಮಾಡ್ಕೊಂಡು ನಮಗೆ ಗೋಳಾಟ ಇಟ್ಟಾರವ ಯವ್ವ, ಗೋಳಾಟ ಇಟ್ಟಾರ. ಏನು ಮಾಡ್ಬೇಕು, ಬದುಕಬಾರ್ದು ಜೀವ, ವಯಸ್ಸಾದ್ಮೇಲೆ ಬದುಕಬಾರ್ದು. ಹಂಗ್ಯಾಕಂತಿ ಬಿಡ್ಬೇ ಅಕ್ಕ, ಈಗ ನಾವು ನೋಡ್ಕೊಳಕತ್ತೀವಲ್ಲ, ಏನು ಊರು ಹೊರತೈತ ನಿನಗ? ಊರಾಗ ಎಷ್ಟು ಒಗ್ಗಟ್ಟಿಂದ ಇದ್ದೀವಿ, ನಿನಗೆ ಯಾರ ಏನ್ರಿ ಇಲ್ಲ ಅಂತಾರ? ಯಕ್ಕ ನೀನು ಯಾರನ್ನಾರ ಹೋಗಿ ಹಿಂಗೆ ನಿಂತು ಏನು ಏನು ಏನ್ರ ಕೊಡ್ರಪ್ಪ ಅನ್ನಕ್ಕಿನ ಮುಂಚೆಕನ ಯಕ್ಕ ಹಿಡಿ ಅಂತ ಕೊಡೋ ಜನ ಅದಾರ ಊರಾಗ. ಯಾಕಷ್ಟು ಪೇಚಾಡ್ತಿ ಬಿಡು, ಏನಾಗುದಿಲ್ಲ, ಬಾ ಕುಂದ್ರ ಬಾ, ಬರವಲ್ರಕ್.
ಕವಿತಾ.
ಓ ಬಂದೇನಪ್ಪ, ಬಾ ಬಾ. ಅಲ್ಲ ಮಗಳು ಕರ್ಕೊಂಬರ್ತೀನಿ ಅಂತ ಹೋಗಿದ್ದಿ, ಮತ್ತೆ ಹಾಗೆ ಬಂದೆಲ್ಲ?
ಪದ್ಮ, ಯಾಕೆ ಹೊಂಟೆಲ್ಲ? ನಿಂದ್ರು, ಬಾಯಿಲ್ ಕುಂದ್ರ ಬಾಯಿಲ್.
ನಂಗೆ ನಿಮ್ಮ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ಲ, ಏನು ವಿಷಯ ಲಘು ಹೇಳ್ರಿ.
ಆತು, ಮಾತಾಡಕ್ ನನ್ನ ಜೊತೆಗೆ ಇಷ್ಟ ಇಲ್ಲಲ್ಲ, ನಾನು ಬಹಳದ್ ಮಾತಾಡ್ತೀನಿ, ಬೇರೆ ಏನೂ ಅಲ್ಲ. ಒಂದು ನಿಮಿಷ ತಡ್ಕ, ಲಕ್ಷ್ಮೀನ್ ಕರಿ.
ಯಾಕೋ ಲಕ್ಷ್ಮಿ ನೀ ಕರೆದ್ರೆ ಬರೋದಿಲ್ಲನ, ನಾನಾ ಕರಿಬೇಕನ? ಕರ್ಕೋ ಅಲ್ಲೇ ನೀನ.
ಯಾಕಂಗೆ ಮಾತಾಡ್ತಿದಿ? ಆ ನಾನು ನಿನಗೆ ಎದಕ್ಕರ ಹೊರತಿದ್ದೀನಿ ನಾನು? ನಿನ್ನ ಕಣ್ಣಿಗೆ ಬೆಣ್ಣಿ, ಆಕಿ ಕಣ್ಣಿಗೆ ಸುಣ್ಣ, ಆಕಿ ಕಣ್ಣಿಗೆ ಸುಣ್ಣ, ನಿನ್ನ ಕಣ್ಣಿಗೆ ಬೆಣ್ಣಿ, ಯಾವತ್ತರ ಮಾಡಿ ನಾನು ಹಂಗೆ ಎದಕ್ಕೆ ಹಂಗೆ ಮಾಡಕತ್ತಿ ನೀನು? ಏನು ನನ್ ಏನು ಈಗ ನಿನಗೆ ಸಮಸ್ಯೆ ಆಗಿರೋದು ಏನು ಅನ್ನೋದು ಬೇಕಲ್ಲ.
ಈಗ ವಿಷಯ ಏನನ್ನೋದು ಹೇಳ. ಮಂದಿ ಮಕ್ಕಳು ಅದಾರ, ಜೀವ ತಿನ್ಬೇಡ, ಕರಿ. ನಾನಂತೂ ಕರಿಯೋದಿಲ್ಲ.
ಯವ್ವ ಕವಿತಾ, ಕವಿತಾ.
ಅಯ್ಯ ಬಂದ್ರ ಅನ್ಸತ್ತಿ ಅವ್ರ. ಬಂದ್ರಿ ಕವಿತಾವಿಲ್ಲ, ಹೂ ಕಟ್ಟಕ್ ಹೋಗ್ಯಾಳ, ಬಂತೇಳ್ರಿ. ಬಂದ್ರೇನ? ಬರ್ರಿ ಬರ್ರಿ. ಈಕೆಲ್ಲದಾಳ ಸುಂತವ? ಆ ಕೈಕಾಲ್ ತಕೊಂಬರ, ಕೈಕಾಲ್ ಮುಖ ತಕೊಂಬರಕ್ ಹೋಗ್ಯಾಳನ? ಸುನಿತಿ, ಸುನಿತಿ ಬಾರ ಯವ್ವ, ಎಲ್ಲದಿದೆ? ಅಯ್ಯ ಹುಡುಗಿ ಬಂದಿಲ್ಲ ಆಕಿ ನಿನ್ನ ಮಗಳು, ಅದನ್ನ ಕೇಳಕತ್ತಿದ್ನ್ಯಾನ, ಬಂದಿಲ್ಲನ ಬಂದಿಲ್ಲನಪ್ಪ ಅಂತಂದು ಬಂದಿಲ್ಲ ಅಂತ ಬಂದ್ ನೋಡು.
ಇಲ್ಲಿಲ್ಲ, ಆಕೆ ಕರ್ಕೊಂಬಂದಿಲ್ಲ. ಐದು ವಿಷಯ ಹೇಳ್ತೀನಿ ಏನಂತ ಹೇಳಿ. ಹುಡುಗರು ಯಾರು ಇಲ್ಲ ಇಬ್ರು?
ಯಾಕ್ರಿ ಆರಾಮದಳ ಸುಂತವ, ಯಾಕೆ ಕರ್ಕೊಂಬರ್ಲಿಲ್ಲ? ಯಾಕ ಏನಾರ ಅಂದ್ರನ? ಜಗಳ ಗಿಗಳ ಮಾಡಿದ್ರ? ಯಾಕೆ ಬರ್ಲಿಲ್ಲ ಹುಡುಗಿ?
ಅಯ್ಯಯ್ಯ, ಬರೀ ನಿನಗಿಂತ ಒಂದು ತಲೆಯಾಗ ಬರೋದು. ಆ ಆರಾಮ ಅದಳ. ವಿಷಯ ಏನಾಯ್ತಂದ್ರ ಹೇಳ್ತೀನಿ, ಇದ್ರಾಗ ತಗೋ. ಅದಲ್ಲೇನ ಮಿಠಾಯಿ ಅಂಗಡ್ಯಾಗ ಹೋಗಿದ್ನಲ್ಲ, ಆ, ಇದ್ರಾಗ ಹುಬ್ಳ್ಯಾಗ ಅದೇನ ಅಮ್ಮನ ಕೂದಲ ಅಜ್ಜನ ಕೂದಲ ಅಂತಂದು ಬೆಳ್ಳಗ ಸುತ್ತಿಟ್ಟಿದ್ದ. ಅದೇನ ಅಂದೆ, ಅದೇನ ಅನ್ನವ, ನನಗೆ ಅದ್ರದ್ದು ಹೆಸರು ನೆನಪಿಲ್ಲ. ಆದ್ರೆ ಅವು ನೋಡಾಕ ಅಮ್ಮನ ಕೂದಲು ಇದ್ದಂಗಿದ್ವು, ಅಮ್ಮನ ಕೂದಲು ಅಂತ ತಂದೀನಿ. ಅದಕ್ಕೆ ಅಂತದ ಪಾಪಡೆ ಒಂದವ, ನಂಗೆ ಗೊತ್ತಿಲ್ಲ. ತಗೋ, ಹುಡುಗರಿಗೆ ಕೊಡು, ಆ, ನೀವು ತಿನ್ರಿ. ಆಮೇಲೆ ಇದ ಚೀಲದಾಗ ಆ, ಒಂದು ನಾಲ್ಕನೇ ತೂಕದ್ದು ಉಂಗುರ ಐತಿ. ಆಮೇಲೆ ಬಂಗಾರದ್ದು ಮೂರು ತಂದೀನಿ. ಇಲ್ಲೇ ನಮ್ಮ ಆಚಾರ್ಯ ಅದಾನಲ್ಲ ಮಾನಪ್ಪ, ಅವನ ಹತ್ರ ಹೋಗಿ ಚುಚ್ಚಿಸ್ಕೊಂಬರಣ ಹುಡುಗುಗ. ಆಮೇಲೆ ಬೆಳ್ಳಿ ಉಡ್ದಾರ ಮತ್ತು ಅತ್ತಗ ಇದು ತಂದೀನಿ ನೋಡು, ಒಂದೆರಡು ಉಂಗುರ ತಂದೀನಿ, ಬೆಳ್ಳಿವು ಒಂದು ಬಂಗಾರದ್ದು. ಅಷ್ಟು ಅದಾವು. ಹುಡುಗ ಹಾಕ್, ಸಣ್ಣ ಹುಡುಗ ಕೊಡು ಆಕಿ ಕೈಯಾಗ, ಆಕಿ ನೋಡ್ತಾಳ. ಈ ಚೀಲ ತಗೋ ಮೊದ್ಲು.
ಖರೇನ ನನಗಂಕರು ನೀವು ಹಿಂಗೆ ಹೇಳಿದ್ರ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರ ನನಗಂಕರು ಗಾಬರಿನ ಆಗತ್ತ. ಎಂತದನಪ್ಪ ನನಗೂ ಗೊತ್ತಿಲ್ಲ, ನಾವಂತ್ರ ಅಮ್ಮನ ಕುಲ್ದನ ಅಂತೀವಿ. ಹ್ಮ್ ತರಿ ಚೀಲ ತರಿ. ಎದಕ್ ಬಂದಿಲ್ಲ ಸುನೀತಿ ಅದನ್ನ ಹೇಳು ಮೊದ್ಲು, ನನಗೆ ಜೀವದ ಜೀವಿಲ್ಲ ಇಲ್ಲಿ.
ಈಗ ಆಕಿ ನಮ್ಮ ಸರಿತಾ ಹೋದಾಳಲ್ಲ, ನಮ್ಮ ಮನೋಜಪ್ಪನ ಅಕ್ಕ ತಂಗಿ, ಆಕಿ ಆಕಿಗೆ ಆಕಿದು ಸೀರೀಕರಣ ಮಾಡ್ತಾರೆ. ಆಕಿಗೂ ಆರಾಗೈತಂತ, ಮತ್ತೆ ಈಕಿಗೆ ಎಂಟು ತುಂಬ ಒಂಬತ್ತರ ಬೀಳುತ್ತಲ್ಲ ಈಗ ಇನ್ನೊಂದು ಹದಿನೈದು ದಿನದಾಗ. ಅದಕ್ಕೆ ಒಟ್ಟಿಗೆ ಮಾಡಿಬಿಡಾನ ಸೀರಿಕಾಣನ್ನ. ಮತ್ತೆ ಹೆಂಗೂ ಗಂಡ ಮನೆಗೆ ಮಾಡ್ಬೇಕು, ತವ್ರ ಮನೆ ಮಾಡೋ ಪದ್ಧತಿ ಇಲ್ಲ. ಮತ್ತು ನಾವು ನಮ್ಮ ಎಲ್ಲ ಇಲ್ಲಿ ನೂರ ಎಂಟು ರಗಳಿದ್ದಕ್ಕೆ ನಿಮ್ಮ ಊರಾಗ ಮಾಡೋಣ ಅಂದಿದ್ವಿ. ಈಗ ನಮ್ದು ಇಲ್ಲಿ ಏನು ರಗಳಿಲ್ಲಲ್ಲ, ಇಲ್ಲೇ ಮಾಡಾನು, ನೀವ ಬಂದ್ಬಿಡ್ರಿ ಅಂತ ಅಂದಾರ. ಈಗ ಮತ್ತೆ ಹೆಂಗೂ ಇದು ನಮ್ಮ ನವರಾತ್ರಿ ಐತೆ, ಎಲ್ಲ ದಿನನೂ ಚಲೋನೇ ಇರ್ತಾವು, ಐತಾರಕ್ಕೆ ಇಟ್ಕೊಂಡ್ಬಿಡ್ರಿ ಅಂತ ಅಂದ್ ಮನೋಜಪ್ಪ. ಅದಕ್ಕೆ ಈಗ ಐತಾರಕ್ಕೆ ನಾವು ಓಸ್ರು ಬಾಕಿ ಬುತ್ತಿ ತಗೊಂಡು, ಕರ್ಚಿಕೆ ಗಿರ್ಚಿಕೆ ತಗೊಂಡು, ಎಲ್ಲ ಬುತ್ತಿ ಬುರ್ಲಿ ಮಾಡ್ಕೊಂಡು ಶನಿವಾರ ರಾತ್ರಿ ಇಲ್ಲಿಂದ ಬಂಡ್ಯಾಗ ಹೋಗುದು ಅಂತ ನಿರ್ಧಾರ ಆಗೈತಿ. ಈಗ ಅದನ್ನ ಹೇಳುದು. ಈಗ ಅರ್ಧ ತೊಲಿ ಬಂಗ್ ಉಂಗ್ರ ಐತಲ್ಲ, ಅದನ್ನ ನಮ್ಮ ಮನೋಜಪ್ಪಗಂತ ಮಾಡ್ಸೀನಿ. ಹುಡುಗ ಹೇಳಿದ್ನಲ್ಲ ಎಲ್ಲ, ಈಗ ಉಡ್ದಾರ ಎರಡು ಬೆಳ್ಳಿವು, ಒಂದು ಬಂಗಾರದ್ದು ಮತ್ತು ಕಿವೆನು ಬಂಗಾರದ್ದು ಮೂರು ತಂದೀನಿ, ಹುಡುಗ ಕೊಟ್ಬಿಡು. ಹಂಗ ಇದ್ರಾಗ ಒಂದು ಹತ್ತು ಅಂದ್ರೆ ಒಂದು ತೊಲಿದು ಹನ್ನೆರಡು ಗ್ರಾಮಿಂದು ಚೈನ್ ಐತಿ, ಅದನ್ನ ಪದ್ಮ ಕೊಡು ತಗೋ. ಆಕಿ ನನ್ನ ಜೊತೆ ಮಾತಾಡೋದಲ್ಲಂತ.
ಹೌದಾ ಪದ್ಮಕ್ಕ, ತಗೋ ಬಾ. ನನಗ ಯಾ ಚೈನ ಪೈನ ಬೇಕಾಗಿಲ್ಲ, ನನ್ನ ಮಕ್ಕಳೊಳಗ ಹಾಕ್ತೀನಿ. ನಾನೇನು ಹಕ್ಕೇನ ಮೆರವಣಿಗೆ ಮಾಡ್ಕೇನ ಅವಶ್ಯಕತೆ ಇಲ್ಲ. ಯಾಕ ನೀನ ಕೊಡ್ಬೋದಿತ್ತಲ್ಲ, ಆಕಿ ಕೈ ಕೊಟ್ಟು ನನ್ನ ಕೈ ಕೊಡು ಅಂತ ಹೇಳೋದೇನೈತಿ? ಆ
ನಿನಗೆ ಏನು ತೊಂದರೆ ಅನ್ನೋದ ಗೊತ್ತಾಗೋಲ್ದಾಗಿತ್ತು ನನಗೆ. ನಿನಗೆ ಏನು ಸಮಸ್ಯೆ ಇರೋದ್ರ ಏನು ನಿನಗೆ ಏನು ಕಡಿತವನು ಸಣ್ಣಗ ನೀನು ಮುಕ್ಕಳಾಗ ಮತ್ತೆ ಅಲ್ಲಲ್ಲಿ ನಾನು ನಿನ್ನ ನಿನ್ನ ಕರ್ದೆ, ನಿಂದ್ರೆ ನಿನ್ ಜೊತೆ ಮಾತಾಡ್ಬೇಕಂತಂದು ನೀನೇನಂದಿ, ಮಾತಾಡೋದೆಲ್ಲ ಹೋಗು ಅಂದಿ. ಮತ್ತೆ ಏನು ಮಾಡ್ಲಾ ನಾನು? ಚಂದಾಗ ಖುಷಿಯಿಂದ ಹಿಂಗೆ ತಂದೀನಿ ಹಿಂಗೆ ಮಾಡೀನಿ ಅಂತಂದು ಹೇಳ್ಬೇಕಂತ ಓಡೋಡ್ ಬಂದಾಗ ನೀ ಹಂಗತ ತಿವ್ದು ಮಾತಾಡಿದ್ರ ಹೊರಗಿಂದ ಬಂದಿರೋ ಗಂಡಸಿಗೆ ಹಂಗಾಗತ್ತೆ? ಯೋಚನೆ ಮಾಡಿ ನೋಡೋಣ, ನೀನ ಹೇಳು.
ಹೌದಾ ಹುಡುಗಿ, ನೀನಾದ್ರೂ ತಗ್ಗಿ ಬಗ್ಗಿ ನಡ್ಕೋಬೇಕವ. ಹೆಣ್ಮಕ್ಳಾಗಿ ನಾವು ಅನುಸರಿಸಬೇಕು. ಅವರು ನಾವು ಮನ್ಯಾಗಿರೋ ಹೆಣ್ಮಕ್ಳಿಗೆ ಒಂದು ಯೋಚನೆ ಒಂದು ಕಷ್ಟ ಆದ್ರೆ ಹೊರಗಿರೋ ಗಂಡ್ಮಕ್ಳಿಗೆ ನೂರ ಎಂಟು ಯೋಚನೆ ನೂರ ಎಂಟು ಕಷ್ಟ ಇರ್ತಾವವ್ವ. ನೀ ಅದನ್ನ ಯೋಚನೆ ಮಾಡ್ಬೇಕು. ಹಂಗೆ ಬರ್ಬರ್ತಿದ್ದಂಗ ನಮ್ಮ ಮೈ ಮ್ಯಾಗ ಹುಯ್ ಅಂತ ಹೋಗ್ಬಾರ್ದು ಹಂಗ ಜಗಳಕ್ಕ. ನೀನು ಅರ್ಥ ಮಾಡ್ಕೋ. ಏನು ಇಷ್ಟ ದಿನ ಅಂತ ಹೆಂಗ ಆಗೈತಿ, ಈಗ ನಿನ್ನ ಮಡಿಲಾಗನು ಒಂದು ಕೂಸೈತ, ಅದ್ರದ್ದು ಇದಕ್ಕರ ಚಂದಗ ನೀ ಗೌರವ ಕೊಡ್ಬೇಕು ಗಂಡಗ, ಅವ ನಿನಗೆ ಕೊಡ್ಬೇಕು, ಮಕ್ಕಳು ನಿನಗೂ ಅವಂಗೂ ಕೊಡ್ತಾರ. ಇಲ್ಲ ಅಂದ್ರೆ ಈಗ ನನ್ನ ಪರಿಸ್ಥಿತಿ ಆಗೈತಿ ನೋಡಿ, ಈಗ ನಾನು ಬಿದ್ದಿ ನೋಡಿ ಬೀದಿಗೆ ಹಂಗೆ ನೀನು ಬೀಳ್ತಿದ್ದಿ. ನನ್ನ ಗಂಡ ಕುಡ್ದು ಅಡ್ಡಾಡ್ತಿದ್ನಾ, ಅವ್ರ ಅಪ್ಪಗಂಕ್ರ ಮತ್ತೆ ದೊಡ್ಡ ದೊಡ್ಡರದಂಗೆಲ್ಲ ದುಡಿಯಕತ್ತ ಮ್ಯಾಗ ಅವ್ರಪ್ಪ ದುಡಿತಿದ್ದ. ಏಯ್ ಯಾವನ್ಲೆ ನೀನು ಬಾ ಅಂಶ ಕುಂದ್ರಲೆ ಮೂಲಾಗ ಅಂತಿದ್ರು ಅವ್ರ ಅಪ್ಪಗ. ಇನ್ನು ನಾನಾ ನಾನು ಏನಿಲ್ಲ, ನಾ ಮುದುಕಿಗಿದ್ದೆ, ನನ್ನ ಕೈಲಿ ಏನು ಕಿಶೆಕಕ್ಕಿದ್ದಿಲ್ಲ, ನನಗೂ ಮರ್ಯಾದೆ ಕೊಳ್ಳಿಲ್ಲ ಮಕ್ಕಳು. ಹಿಂಗಾಗತ್ತ. ಈಗ ನೀವೀಗ ಗೌರವ ಕೊಡೋದನ್ನ ನೀವು ಮಕ್ಳಿಗೆ ಕಲಿಸಿದ್ರೆ ನಾಳೆ ಮಕ್ಕಳು ನಿಮಗೆ ಗೌರವ ಕೊಡ್ತಾರೆ. ಅದಕ್ಕೆ ಚಂದಾಗ ನಿಮ್ ಎಂಥ ಜಗಳ ಜೂಟಿ ಇದ್ರೂ ಮಕ್ಕಳ ಮುಂದೆ ತೋರಿಸ್ಬೇಡ್ರಿ. ಮಕ್ಕಳ ಮುಂದೆ ನೀನ್ ನಿನ್ನನ್ನ ನಿನ್ನ ಗಂಡ ಬಿಟ್ಕೊಡ್ಬಾರ್ದು, ನಿನ್ನ ಗಂಡನ್ನ ನೀ ಬಿಟ್ಕೊಡ್ಬಾರ್ದು. ನಾನು ನೋಡೀನಿ ಎಷ್ಟ ಮಂದಿ ಹೆಂಗಸ್ರು ಏನು ಮಾಡ್ತಾರ, ಈಗ ಏನ ಗಂಡ ಕೊಡ್ಸಿಲ್ಲ ಏನ ಮಾಡಿಲ್ಲ ಅಂದ್ಕೊಳ್ಳೆ ನಿಮ್ಮ ಅಪ್ಪ ಹಿಂಗಲೋ ನಿಮ್ಮ ಅಪ್ಪ ಹಂಗಲೋ ನಿಮ್ಮ ಅಪ್ಪ ರಾಡೆ ನಿಮ್ಮ ಅಪ್ಪ ಜಿಟ್ಟೆ ಅಂತ ಮಕ್ಕಳ ಮುಂದೆ ಬೈತಾರ. ಅವು ಮಕ್ಳು ಏನು ಮಾಡ್ತಾವು, ಇದನ್ನೆಲ್ಲ ಕೇಶಂತಾವ, ಅಪ್ಪಗೂ ಹೆದರುದಿಲ್ಲ ಅವುಗೂ ಹೆದರುದಿಲ್ಲ. ನಾಳೆ ನಮ್ಮ ಅವ್ರ ಒಂದು ಮತ್ತೆ ಈಕೆಗೆ ಈಕೆ ಎಲ್ಲ ಬಿಟ್ಕೊಟ್ಬಿಟ್ಟಿರ್ತಾಳಲ್ಲ, ಯಾರ್ದು ಹೆದರಿಕಿಲ್ಲರ್ದಂಗ ಆಗಿರ್ತೈತಿ. ಈಕೆ ಗುಟ್ಟ ಬಿಟ್ಕೊಟ್ಟಿರ್ತಾಳ, ಇನ್ನು ನಿನ್ನ ಹೆದರಕ್ಕೆ ಏನಿರುತ್ತಲ್ಲಿ, ನಮ್ಮ ಒಂದು ಈಟ ಬಿಡು ಅಂತ ಅವು ಅಂತವು. ಅದಕ್ಕೆ ಬೇಡ ತಡಿ, ಈಗ ನಿಂದ ಇದ್ದಿದ್ರ ತಪ್ಪು ನಾನು ನೋಡಿನಲ್ಲ. ಹೌದವ ಹೌದು, ನಂದ ತಪ್ಪು, ನಾ ಮಾಡೋದೆಲ್ಲ ತಪ್ಪು. ನನಗೆ ಗೊತ್ತಿದ್ದಿದ್ದಿಲ್ಲ ಇಂಥವೆಲ್ಲ ತಂದ ನನ್ನದು, ಏನ ಮಾತಾಡ್ತಾನನ್ನಲ್ಲ ಅಂತ ಮಾತಾಡಕ್ ಹೋದೆ. ಆತು ಕೊಡು, ಅದೇನ್ ತಂದಿದಿ ಹಾಕೊಂತೀನಿ. ಯಾಕ ನಿನ್ನ ಖಾಲಿ ಬೇಕಾದ್ರೆ ಬಿದ್ಬಿಡ್ತೀನವ, ನಾವು ಮೊದ್ಲು ಹೆಂಗಿದ್ವಲ್ಲ ಹಂಗಿರನ ಯಾಕ. ಈ ಜಗಳ ಜುಟ್ಟಿ ಎದಕ್ಕಯ್ಯವ್ವ, ಯಾಕೆ ಸಿಟ್ ಮಾಡ್ಕೊಂಡು ನನ್ನ ಮ್ಯಾಗ? ನಾನು ಏನು ನಾ ಏನು ಅನ್ಯಾಯ ಮಾಡೀನಿ ಅದ್ನಾರ ಹೇಳು. ನಾನು ಎಲ್ರನ್ನೂ ಒಂದು ಗುಡಿಸ್ಕೊಂಡು ಚಂದಾಗಿ ಇರ್ಬೇಕಂತ ಪ್ರಯತ್ನ ಮಾಡಕತ್ತೀನಿ, ಅದ ನನ್ನ ತಪ್ಪಂದ್ರ ನಾನು ಏನು ಮಾಡ್ಲವ ಯಾಕ ನೀನ ಹೇಳು. ಆ ತೋ ಅದೇನೇನ ಹುಡುಕ್ ತಂದಾನಂತ, ಹೆಂಗೂ ಚಲೋ ದಿನ ಐತಿ, ಈಗ ಇದನ್ನು ಮುಗಿದು ಹೋತೆಲ್ಲ ಚಲೋ ಐತಿ. ಈಗ ಗಳಿಗೆ ಹೋಗಿ ಚುಚ್ಚಿಸ್ಕೊಂಬಂಬಿಡ ನಾನು ಮನಪ್ಪನ ಹತ್ರ ಹೋಗಿ. ಮತ್ತೆ ಇನ್ನು ತಡ ಆತಂದ್ರ ಹೊತ್ತು ಮುಣಗುತ್ತಾ ಮತ್ತೆ ಆಗೋದಿಲ್ಲ. ಹೆಂಗೂ ಈಗ ಮೂರುವರೆ ಆಗೈತಿ, ಹೋಗ್ಬಿಡಂಬ, ಬೆಳಕಿರುತ್ತೆ ಉಂಟುಂಟ್ಲೆ ಹುಡುಗನೆತಿಗೆ ಹೋಗೋಣ. ಇರುವಲ್ದಕ್ ಬಿಡವ, ಆಮೇಲೆ ಮತ್ತೆ ಕಷ್ಟ ಆಗತ್ತ. ಈಗ ಐತಾರ ಮತ್ತೆ ಸೀರೆ ಮಾಡಕ್ ಹೋಗೋದು ಅಂತಾರಲ್ಲ, ಹೋಗೋಣಂತ ಅದ್ರ ತಯಾರಿ ಮಾಡ್ಕೊ. ಏನು ಕರ್ಚಿಕಾಯಿ ಮತ್ತೆ ಏನೇನು ಮಾಡ್ಕ್ಯಾನ ನೋಡು ಬುತ್ತಿಗೆ ಮಾಡ್ಕೆ. ಮತ್ತೆ ಹೆಂಗ ಏನಂದ್ರ ಹೇಳ್ರಿ. ಹ್ಮ್ ಆರಾಮದಾಳನು ಸುಂತವ?
ಅದನ್ನ ಯಾಕೆ ಮಕಾನ ಶೆರೆ ಕುಡ್ದಾರಂಗೆ ಮಾಡ್ತಿದ್ದಿ?
ಸೆರೆ ಕುಡ್ದಿದ್ದು ಮಕ ಹೆಂಗ್ ಮಾಡ್ತಾರಂತ ನಿಮಗ ಗೊತ್ತಿರುತ್ತ. ನಾನೇನು ಕುಡ್ದಿನ ಏನ್ ಅದನ್ನ ರುಚಿ ನೋಡಕ್ ಹೋಗಿನ? ನನಗಂದ್ರ ನನಗೇನ್ ಗೊತ್ತೈತಿ, ನನ್ನ ಮಕ ಇರೋದ ಹಿಂಗ. ನೋಡಂಗಿದ್ರ ನೋಡ್ರಿ, ನೋಡ್ಲಿಲ್ಲ ಅಂತ ಕಣ್ಣು ಮುಚ್ಕೊಂಡು ಮಾತಾಡ್ರಿ.
ನಕ್ಕೊಂತ ಕೇಳಲ್ಲೇ, ನಾನು ನಿನ್ನ ಮಗ ಮಗ ಇರೋದ ಹಿಂಗೈತಂತ ಗೊತ್ತೈತ್ ನನಗ. ಅದನ್ನ ನಕ್ರ ಚಂದ ಕಾಂತಿಯಲ್ಲ, ನನ್ನ ಭಾಗ್ಯ, ಅದನ್ನು ನೋಡ್ತೀನಿ ಕಣ್ಣಿಂದ ಅಂತ.
ಹ್ಮ್ ಇಂಥದಕ್ಕೇನ ಕಮ್ಮಿ ಇಲ್ಲ ಯಜಮಾನ್ರ. ಹೇಳ್ರಿ, ಏನಾತ? ಏನಂದ್ರೀಗ? ನಾವೆಲ್ಲ ಐತಾರ್ಕ್ ಹೋಗುದಾ?
ಹ್ಮ್ ಐತಾರಕ್ಕೆ ಹೋಗೋದು, ಎಲ್ಲಾನು ತಯಾರಿ ಮಾಡ್ಕೋರಿ. ಆ ಅಮ್ಮ ಬುತ್ತಿ ಗಿತ್ತಿ ಏನು ಮಾಡ್ಕೋತೀರಿ, ಅದಕ್ಕೆ ಏನು ಬೇಕು ಎಲ್ಲಾನು ಪಟ್ಟಿ ಮಾಡಿಕೊಡ್ರ. ನಾ ಹೋಗಿ ಶೆಟ್ರ ಅಂಗಡಿ ಬರ್ಸಿಟ್ಟು ಬರ್ತೀನಿ. ಆಮೇಲೆ ಇನ್ನು ಮ್ಯಾಗ ಅದು ಎಂಥದ್ದು ಸಣ್ಣದೊಂದು ಪುಸ್ತಕ ಕೊಡ್ತಾನಂತ, ಆ ಪುಸ್ತಕದಾಗ ಎಲ್ಲ ಲೆಕ್ಕನೂ ಬರೆದು ಕೊಡ್ತಾನಂತ, ಬರ್ಸ್ಕೊಂಬರ್ಬೇಕು ನೋಡು. ಆ, ಈಗ ನೀವು ಒಂದು ರೂಪಾಯಿ ಎಣ್ಣೆ ಬೇಕಂದ್ರೆ ಬಾಟ್ಲಿ ತೊಗೊಂಡೋಗಿ ಹಾಕ್ಸ್ಕೊಂಬಂಬಿಡ್ರಿ. ಹಂಗೆ ಮಾಡ್ತೀನಿ ಕೊಡ್ತೀನಿ, ನಮ್ಗೆ ಗೊತ್ತಿದ್ದಾರಲ್ಲ ನೀವು ಅಂದಾನ. ಈಗ ನಾನು ಇಲ್ಲಂದ್ರೂ ನೀವು ಆ ಪುಸ್ತಕ ತಗೊಂಡು ಹೋಗಿ ಒಂದು ಎಣ್ಣೆಯಾರ ತಗೋರಿ, ಏನಾರ ತಗೋರಿ, ಒಂದು ರೂಪಾಯಿ ಒಳ್ಳೆ ಎಣ್ಣೆ ಹಾಕ್ಸ್ಕೊಂಡ್ರು ಅದನ್ನ ಹಚ್ಚಿ ಕೊಡ್ದ ಅಂತ ಅದ್ರಾಗ ತೊಗೊಂಬರ್ರಿ. ನಾನು ನಾನು ರೊಕ್ಕ ಇದ್ದಾಗ ಹೋಗಿ ವಾರ ವಾರ ಕೊಟ್ಟು ಬರ್ತೀನಿ, ಚಿಂತಿಲ್ಲ. ಇನ್ನು ಏನು ಬೇಕು ನೋಡು. ಇನ್ನು ಮತ್ತಿನ್ನು ಕಿರಾಣಿದ ಚಿಂತಿಲ್ಲ. ಮತ್ತು ಅಡ್ಗಿದು ನಾನು ಖರ್ಚು ಕೊಡ್ತೀನಿ ಅಂದಿನ, ಖರ್ಚು ಕೊಟ್ರಾತು, ಅವ್ರು ಅರ್ಧ ಹಾಕ್ತಾರ, ಅವರು ಅರ್ಧ ಹಾಕ್ತೀನಿ ಅಂದಾರ ನಮ್ಮ ಸರಿತವನ ಗಂಡ ಮನೆಯವರು. ಮತ್ತು ಆತಲ್ಲ, ಇನ್ನು ನನಗೂ ವಜ್ಜೆ ಆಗೋದಿಲ್ಲ. ಎಲ್ಲ ಸಲೀಸಾಗಿ ಹೂ ಎತ್ತಂಗೆ ಆಗ್ಬಿಟ್ರೆ ಕಾರ್ಯ ಅದೊಂದು ಸಾಕು.